ಮೀಡಿಯಂ ಜೊತೆ ಮಾತನಾಡಲಿಕ್ಕೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿರುವ ಸಿ ಎಸ್ ಷಡಾಕ್ಷರಿ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಹಾ ಮೇಡಮ್ ಹೇಳಿ.
ಇದೀಗ ಇದೀಗ ಏಳನೇ ವೇತನ ಆಯೋಗದ ವರದಿ ಕರ್ನಾಟಕ ಸರ್ಕಾರದ ಕೈ ಸೇರಿದೆ. ಇದರ ಬಗ್ಗೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು?
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಕೋರಿಕೆಯ ಮೇರೆಗೆ ಏಳನೇ ವೇತನ ಆಯೋಗದ ಏಳನೇ ವೇತನ ಆಯೋಗ ಕೂಡ ರಚನೆ ಆಗಿತ್ತು. ಅದಾದ ನಂತರ ಎರಡು ಅವಧಿಗಳನ್ನ ಎಕ್ಸ್ಟೆನ್ಷನ್ ತಗೊಂಡು ಇವತ್ತು ವೇತನ ಆಯೋಗ ಸರ್ಕಾರಕ್ಕೆ ವರದಿಯನ್ನ ಕೊಟ್ಟಿದೆ. ವರದಿಯಲ್ಲಿ ಅನೇಕ ಪೂರಕವಾಗಿರುವಂತಹ ಅಂಶಗಳು ಇದಾವೆ, ಒಂದಿಷ್ಟು ನೌಕರಿಗೆ ಪೂರಕವಲ್ಲದೆ ಇರುವಂತಹ ವಿಚಾರಗಳು ಇದೆ. ಆರ್ಥಿಕವಾಗಿ ಒಂದಿಷ್ಟು ಅಂದುಕೊಂಡಷ್ಟು ಮಟ್ಟಿಗೆ ಅನುಕೂಲವಾಗುವಂತ ಅಂಶಗಳನ್ನು ಕೂಡ ನಾವು ಗಮನಿಸಿದ್ದೇವೆ. ಇದೆಲ್ಲದನ್ನು ಕೂಡ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಸರ್ಕಾರದ ಮುಂದೆ ಇನ್ನಷ್ಟು ವಿಚಾರಗಳನ್ನ ಮಂಡಿಸುವಂತ ಎಲ್ಲಾ ಕೆಲಸವನ್ನು ಸಂಘಟನೆ ಮಾಡುತ್ತೆ.
ಓಕೆ, ಮಧ್ಯಾಹ್ನ ಮೂರ್ ಗಂಟೆಗೆ ಚುನಾವಣಾ ಆಯೋಗ ಚುನಾವಣೆ ದಿನಾಂಕವನ್ನ ಘೋಷಣೆ ಮಾಡುತ್ತೆ.
ಅಲ್ಲ, ಆಯ್ತು, ಅದು ನೀತಿ ಸಂಹಿತೆ ವಿಚಾರಗಳೇ ಬೇರೆ. ನೀತಿ ಸಂಹಿತೆಗಳು ಯಾವಾಗಾದ್ರೂ ಬರ್ಲಿ, ಅದ್ರ ಬಗ್ಗೆ ಏನಿದಿಲ್ಲ. ಇವತ್ತು ವೇತನ ಆಯೋಗ ತನ್ನ ವರದಿ ಸರ್ಕಾರ ಕೊಟ್ಟಿದೆ, ಸರ್ಕಾರ ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಾಗ್ತದೆ. ಬಟ್ ಅದು ಅವಕಾಶವನ್ನ ಆರ್ಥಿಕ ಇಲಾಖೆ ಅದನ್ನ ಸ್ಟಡಿ ಮಾಡ್ಬೇಕು, ಯಾವ್ದ್ಯಾವ್ದು ಹೇಗಿದೆ, ಏನೇನ್ ಎಕ್ಸ್ಪೆಂಡಿಚರ್ಸ್ ಬರ್ತದೆ ಅದೆಲ್ಲ ನೋಡ್ಕೊಂಡು ಮಾಡ್ತದೆ ಅನ್ನುವಂತ ಮಾತನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಹೇಳಿದ್ದಾರೆ. ಅದೇನೇ ಇರ್ಲಿ, ಆ ವರದಿಯನ್ನ ಯಥಾವತ್ತಾಗಿ ಆಗ್ಲಿ ಇನ್ನೂ ಅಡಿಷನಲ್ ಆಗಿ ಇಂಪ್ಲಿಮೆಂಟ್ ಮಾಡುವಂತ ಕೆಲಸವನ್ನ ಸಂಘಟನೆ ಮಾಡಿಸುತ್ತೆ. ಇದು ಮೊದಲ ಒಂದು ಹೆಜ್ಜೆ ಪ್ರಯತ್ನ. ವೇತನ ಆಯೋಗದಿಂದ ವರದಿಯನ್ನ ಕೊಡಿಸುವಂತ ಕೆಲಸದಲ್ಲಿ ಸಂಘಟನೆ ನಿರಂತರವಾಗಿ ಸರ್ಕಾರದ ಮೇಲೆ, ವೇತನ ಆಯೋಗದ ಮೇಲೆ ಒತ್ತಡವನ್ನು ಹಾಕಿ ಕೆಲಸವನ್ನು ಮಾಡಿದೆ. ಆ ಕೆಲಸನೂ ಕೂಡ ಆದಷ್ಟು ಬೇಗ ಆಗುತ್ತೆ ಎನ್ನುವಂತ ವಿಶ್ವಾಸ ಇದೆ.
ಒಂದ್ ವೇಳೆ ಏಳನೇ ವೇತನ ಆಯೋಗ ಜಾರಿಯಾದ್ರೆ ಏನೆಲ್ಲ ಅನುಕೂಲಗಳಾಗುತ್ತೆ ನಿಮ್ಗೆ?
ಆ ಏನ್ ಕೇಳ್ರಿ?
ಒಂದ್ ಏಳನೇ ವೇತನ ಆಯೋಗ ಜಾರಿಯಾದ್ರೆ ಏನೆಲ್ಲ ಅನುಕೂಲಗಳಾಗುತ್ತೆ ರಾಜ್ಯ ಸರ್ಕಾರಿ ನೌಕರರಿಗೆ?
ಎಲ್ಲ ಅನುಕೂಲಗಳು ತುಂಬಾ ಅನೇಕ ಒಳ್ಳೊಳ್ಳೆ ರೆಕಮೆಂಡೇಶನ್ಸ್ ಗಳನ್ನ ಮಾಡಿದೆ. ಇಪ್ಪತ್ತೇಳು point five zero fitment benefit ಗಳನ್ನ ಹೇಳಿದೆ. ಡಿ ಎ ಗಳನ್ನ zero point seven double two ರೇಷಿಯೋದಲ್ಲಿ ಹೇಳಿದ್ದಾರೆ. ಎಚ್ ಆರ್ ಎಗಳನ್ನ ಒಂದಿಷ್ಟು ಕಡಿಮೆ ಮಾಡಿದ್ರು ಕೂಡ ಬೇಸಿಕ್ ಫಿಟ್ಮೆಂಟ್ ಜಾಸ್ತಿ ಆಗಿದೆ. ಹದಿನೇಳು ಸಾವಿರ ಇರುವಂತ ಮೂಲ ವೇತನ ಇಪ್ಪತ್ತೇಳು ಸಾವಿರಕ್ಕಾಗಿದೆ. ಸೊ ಹಾಗಾಗಿ ನೌಕರಿಗೆ ನಮಗೂ ಸಾಕಷ್ಟು ನಿರೀಕ್ಷೆಗಳಿದ್ವು, ಆದ್ರೆ ಅತ್ಯಂತ ತೃಪ್ತಿ ತಂದಿದೆಯಾ? ತಂದಿಲ್ಲ, ಒಂದಿಷ್ಟು ಸಮಾಧಾನ ತಂದಿದೆ. ಇನ್ನಷ್ಟು ಸರ್ಕಾರ ಜೊತೆ ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ ಅದೆಲ್ಲ ಕೂಡ ಸೇರಿ ನಮ್ಮ ಸಂಘಟನೆ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಆ ಕೆಲಸವನ್ನು ಕೂಡ ಮಾಡ್ತೇವೆ.
ಓಕೆ ಸರ್, Kannada Medium ಜೊತೆ ಮಾತನಾಡಿದ್ದಕ್ಕಾಗಿ ಹೇಳಿ sir.
Thank you, thank you ma'am, thank you.
Okay, Kannada medium ಜೊತೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು.